ಇಷ್ಟು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದೀನಲ್ಲ, ಹತ್ತು ವರ್ಷದಲ್ಲಿ ಯಾವ ಸಂಸದರು ಇಷ್ಟು ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ, ಮಾಡಿದ್ದೀನಲ್ಲ, ಇದು ನನ್ನ ದೌರ್ಬಲ್ಯನ? ಅರಮನೆಯ ಹವಾನಿಯಂತ್ರಿತ ಕೊಠಡಿಯಲ್ಲಿ ರಾಜನಾಗಿ ಇರುವ ಬದಲು ಪ್ರಜಾಪ್ರಭುತ್ವ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಬಂದಿದೆ. ಹಾಗಾಗಿ ರಾಜ ಮತ್ತು ಪ್ರಜೆಗಳ ಮಧ್ಯದಲ್ಲಿ ವ್ಯತ್ಯಾಸ ಇಲ್ಲ, ನಾನು ಪ್ರಜೆಗಳ ರೀತಿಯಲ್ಲಿ ಬದುಕ್ತೀನಿ ಅಂತ ಬಂದಾಗ ಅದನ್ನು ಸ್ವಾಗತಿಸಲೇಬೇಕಾಗುತ್ತೆ. ಮತ್ತು ಅರಮನೆ ಆಸ್ತಿ ಮತ್ತು ಸರ್ಕಾರದ ನಡುವೆ ಭಾಳಷ್ಟು ವಾದ ವಿವಾದಗಳು, ಕೋರ್ಟ್ ವ್ಯಾಜ್ಯಗಳು ನಡೀತಾ ಇದೆ. ಬೆಟ್ಟಕ್ಕೆ ಚಾಮುಂಡ್ ಚಾಮುಂಡಿ ಬೆಟ್ಟಕ್ಕೆ ಅಮೃತ ಯೋಜನೆಯಿಂದ ಕುಡಿಯೋ ನೀರು ತಂದಿದ್ದೀನಿ. ಅದೊಂದು ಹಳೆ ಪೈಪ್ಲೈನು ಚಾಮುಂಡಿ ಬೆಟ್ಟದ ಹತ್ರ ಇರುವಂಥ ಅರಮನೆಯ ಒಳಗಡೆ ಹಾದು ಹೋಗುತ್ತೆ. ಈಗ ಹೊಸ ಪೈಪ್ಲೈನ್ ಹಾಕೋಕ್ಕೆ ಮಹಾರಾಣಿಯವರು ಬಿಟ್ಟಿಲ್ಲ. ಈಗ ಮಹಾರಾಜರೇ ಜನಪ್ರತಿನಿಧಿಯಾಗಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಬರೋದ್ರಿಂದ ಅಲ್ಲಿ ಪೈಪ್ಲೈನ್ ಹಾಕೋಕ್ಕೆ ಬಿಡ್ತಾರೆ. ನಮ್ಮಲ್ಲಿ ವಿಜಯಶ್ರೀಪುರದ ಜನ ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಕೋರ್ಟ್ದು ಕತ್ತಿ ತಲೆ ಮೇಲೆ ನೇತಾಡ್ತಾ ಇದೆ, ಸುಪ್ರೀಂ ಕೋರ್ಟಲ್ಲಿ ಇದು ನಮ್ಮ ಆಸ್ತಿ ಅಂತ ರಾಜರ ಕುಟುಂಬ ಆದೇಶ ತಗೊಂಬಂದಿದೆ. ಈಗ ಪ್ರಜೆಗಳ ಪ್ರತಿನಿಧಿ ಆದಮೇಲೆ ಪ್ರಜೆಗಳ ನೋವಿಗೆ ಭಾವನೆಗಳಿಗೆ ಸ್ಪಂದಿಸಬೇಕಾಗುತ್ತೆ. ಯದುವೀರವರು ಆ ಒಂದು ವಿಜಯಶ್ರೀಪುರವನ್ನು ಕೂಡ ನಮ್ಮ ಜನಕ್ಕೆ ಕೊಡ್ತಾರೆ, ಅದರಿಂದ ನಮ್ಮ ವಿಜಯಶ್ರೀಪುರ ಜನಕ್ಕೆ ಅನುಕೂಲ ಆಗುತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಈ ಬಾರಿಯ ಲೋಕಸಭಾ ಚುನಾವಣೆ ಅತ್ಯಂತ ಕುತೂಹಲವನ್ನ ಮೂಡಿಸ್ತಾ ಇದೆ. ಅದರಲ್ಲೂ ಕೂಡ ಬಿಜೆಪಿಯ ಟಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬಿಜೆಪಿ ಹೊಸ ಪ್ರಯೋಗಗಳಿಗೆ ಮುಂದಾಗ್ತಿರುವ ಕಾರಣಕ್ಕಾಗಿ ಒಂದಷ್ಟು ಹಾಲಿ ಸಂಸದರಿಗೆ ಟಿಕೆಟ್ ಕೊಡದೆ ಹೊಸ ಮುಖಗಳನ್ನ ಪರಿಚಯಿಸ್ತಿರುವಂತ ಕಾರಣಕ್ಕಾಗಿ ಸಹಜವಾಗಿ ಎಲ್ಲರಲ್ಲೂ ಕೂಡ ಕುತೂಹಲ ಜಾಸ್ತಿ ಆಗ್ತಿದೆ. ಅದರಲ್ಲೂ ಕೂಡ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರವನ್ನ ಯಾರೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಅಲ್ಲಿ Pratap Simha ರಿಗೆ ಟಿಕೆಟ್ ಕೈ ತಪ್ಪಬಹುದು ಅಂತ. ಕಾರಣ, ಹಿಂದುತ್ವದ ಪ್ರಖರ ನಾಯಕನಾಗಿದ್ರು, ಬಿಜೆಪಿ ಎಲ್ಲಾ ರೀತಿಯಲ್ಲೂ ಕೂಡ ಒಗ್ಗಿಕೊಳ್ಳುವಂತ ನಾಯಕನಾಗಿ Pratap Simha ಗುರುತಿಸ್ಕೊಂಡಿದ್ರು. ಅಭಿವೃದ್ಧಿಯ ವಿಚಾರದಲ್ಲಿ ಎಲ್ಲಾ ಸಂಸದರನ್ನು ಕೂಡ ಒಂದು ಹೆಜ್ಜೆ ಓವರ್ಟೇಕ್ ಮಾಡುವಂತ ಕೆಪಾಸಿಟಿ Pratap Simha ರಿಗೆ ಇತ್ತು. ಅತ್ಯಂತ ಆಕ್ಟಿವ್ ಆಗಿದ್ರು, ಬಿಜೆಪಿಯನ್ನ ಅತ್ಯಂತ ಸಮರ್ಥವಾಗಿ ಡಿಫೆಂಡ್ ಮಾಡ್ಕೊಳ್ತಾ ಇದ್ರು. ಹೀಗಿರುವಂತ Pratap Simha ರಿಗೆ ಟಿಕೆಟ್ ಕೈ ತಪ್ಪುತ್ತೆ ಅಂತ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ. ಹೆಚ್ಚು ಕಡಿಮೆ ಒಂದು ತಿಂಗಳ ಹಿಂದಿನವರೆಗೂ ಕೂಡ ಇಂಥದ್ದೊಂದು ಸುದ್ದಿ ಇರ್ಲೇ ಇಲ್ಲ. ಆದ್ರೆ ಹೆಚ್ಚು ಕಡಿಮೆ ಹತ್ತು ದಿನಗಳ ಹಿಂದೆ ಒಂದು ಸುದ್ದಿ ಬರುತ್ತೆ, Pratap Simha ರಿಗೆ ಟಿಕೆಟ್ ಕೊಡೋದಿಲ್ಲ, ಅದರ ಬದಲಾಗಿ ಮೈತ್ರಿ ಅಭ್ಯರ್ಥಿಯಾಗಿ ಸಾರಾ ಮಹೇಶ್ ಅವರಿಗೆ ಟಿಕೆಟ್ ಅನ್ನ ಕೊಡಲಾಗುತ್ತೆ ಅಂತ. ಆಗ್ಲೇ ಎಲ್ಲರೂ ಕೂಡ ಅಚ್ಚರಿಯಿಂದ ಆ ನಿರ್ಧಾರವನ್ನು ನೋಡೋದಕ್ಕೆ ಶುರು ಮಾಡ್ಕೊಂಡ್ರು, ಯಾಕೆ Pratap Simha ರಿಗೆ ಟಿಕೆಟ್ ಅನ್ನ ತಪ್ಪಿಸಲಾಗ್ತಾ ಇದೆ ಅಂತ. ಕೊನೆಯದಾಗಿ ಬಂದಂತ ಹೆಸರು ಅಂದ್ರೆ yaduveer dutta wadiyar. ಅದು ಎಲ್ಲರಲ್ಲೂ ಕೂಡ ಇನ್ನಷ್ಟು ಕುತೂಹಲಕ್ಕೆ ಕಾರಣ ಆಗಿ ಬಿಡ್ತು. ಇಲ್ಲಿ yaduveer dutta wadiyar ಅವರಿಗೆ ಟಿಕೆಟ್ ಕೊಡ್ಲೇಬೇಕು ಅಂತ Pratap Simha ರಿಗೆ ಟಿಕೆಟ್ ಕೈ ತಪ್ತಾ ಇಲ್ಲ, ಅದರ ಬದಲಾಗಿ Pratap Simha ರಿಗೆ ಟಿಕೆಟ್ ಕೊಡ್ಲೇಬಾರ್ದು ಎನ್ನುವ ಕಾರಣಕ್ಕಾಗಿ ಬಹಳ ಒತ್ತಾಯಪೂರ್ವಕವಾಗಿ yaduveer dutta wadiyarನ್ನ ಇದೀಗ ಅಖಾಡಕ್ಕೆ ಇಳಿಸಲಾಗ್ತಾ ಇದೆ. ಇದು ಇದೀಗ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲಿವರೆಗೂ ಕೂಡ ಸ್ವಲ್ಪ ಮಟ್ಟಿಗೆ ಗೊಂದಲದಲ್ಲಿ ಇತ್ತು, ಕೊನೆ ಕ್ಷಣದಲ್ಲಿ ಏನು ಬೇಕಾದ್ರೂ ಆಗಬಹುದು, Pratap Simha ರಿಗೆ ಟಿಕೆಟ್ ಸಿಗಬಹುದು ಅಂತ ಹೇಳಿ. ಆದ್ರೆ ಇದೀಗ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ, Pratap Simha ರಿಗೆ ಟಿಕೆಟ್ ಸಿಗ್ತಾ ಇಲ್ಲ, ಟಿಕೆಟ್ ಮಿಸ್ ಆಗ್ತಾ ಇದೆ. ಕೊನೆ ಕ್ಷಣದಲ್ಲಿ ಮ್ಯಾಜಿಕ್ ಇನ್ನೊಂದು ಮಗದೊಂದು ಯಾವುದೂ ಕೂಡ ಇಲ್ಲ. ನಿನ್ನೆ ನಡೆದಂತ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂತಿಮ ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಈ ಕಾರಣಕ್ಕಾಗಿ Pratap Simha ರಿಗೆ ರಾಜ್ಯ ಚುನಾವಣಾ ಉಸ್ತುವಾರಿ ಬೆಂಗಳೂರಿಗೆ ಕರೆದಿದ್ದಾರೆ. ಅವರಿಗೆ ತಮ್ಮ ವಿಚಾರವನ್ನ ತಿಳಿಸ್ಬೇಕು ಅಥವಾ ನಾವೇನು ಡಿಸಿಷನ್ ತೆಗೆದುಕೊಂಡಿದ್ದೀವಿ ಅನ್ನೋದನ್ನ Pratap Simha ರಿಗೆ ತಿಳಿಸಿ ಅವರ ಮನವೊಲಿಸುವಂತ ಕೆಲಸವನ್ನ ರಾಜ್ಯ ಬಿಜೆಪಿ ಚುನಾವಣಾ ಉಸ್ತುವಾರಿ ಇದೀಗ ಮಾಡ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಇದೀಗ Pratap Simha yaduveer dutta wadiyar ಬಗ್ಗೆ ಮಾತಾಡಿದ್ದಾರೆ. ಇಲ್ಲಿವರೆಗೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Pratap Simha ಮಾತಾಡಿರ್ಲಿಲ್ಲ. ನಿನ್ನೆ ತಾನೇ ಫೇಸ್ಬುಕ್ ಲೈವ್ ಬಂದು ಕಣ್ಣೀರು ಹಾಕಿದ್ರು, ಭಾವುಕರಾಗಿದ್ರು, ಒಂದ್ ರೀತಿಯಲ್ಲಿ ವಿದಾಯದ ಮಾತನ್ನ ಆಡಿದ್ರು, ಅಂದ್ರೆ ನಂಗೆ ಟಿಕೆಟ್ ಸಿಗೋದಿಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಇದೀಗ yaduveer dutta wadiyar ಬಗ್ಗೆ ಮಾತಾಡಿದ್ದಾರೆ. ಯಾಕಂದ್ರೆ Pratap Simha ರಿಗೂ ಕೂಡ ಇದೀಗ ಕನ್ಫರ್ಮೇಶನ್ ಸಿಕ್ಕಿದೆ, ನನ್ನ ಬದಲಾಗಿ yaduveer dutta wadiyarನ್ನ ಕಣಕ್ಕಿಳಿಸಲಾಗ್ತಾ ಇದೆ ಅಂತ. ಮೊದಲು ಪರೋಕ್ಷವಾಗಿ ಬಿ ಎಸ್ ಯಡಿಯೂರಪ್ಪ ಹಾಗೆ ಅವರ ಪುತ್ರ ಆಗಿರುವಂತಹ ವಿಜಯೇಂದ್ರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ದುರ್ಜನರು ಇದೀಗ ಪ್ರಬಲರಾಗ್ತಿದ್ದಾರೆ ಅಥವಾ ದುರ್ಜನರ ಕೈ ಮೇಲಾಗಿದೆ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ ಅವರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಅದಾದ ಬಳಿಕ yaduveer dutta wadiyar ಬಗ್ಗೆಯೂ ಕೂಡ Pratap Simha ಮಾತನಾಡಿದ್ದಾರೆ. yaduveer dutta wadiyar ಮಹಾರಾಜರು, ಯುವರಾಜರು, ಎ ಸಿ ರೂಮ್ ನಲ್ಲಿ ಇರ್ತಾ ಇದ್ದಂತವ್ರು ಅರಮನೆಯಲ್ಲಿ, ಅವರು ಇದೀಗ ಜನರ ನಡುವೆ ಬರಬೇಕಾಗತ್ತೆ, ಪ್ರಜೆಗಳ ಜೊತೆಗೆ ಓಡಾಡಬೇಕಾಗತ್ತೆ, ಪ್ರಜೆಗಳ ಕಷ್ಟಕ್ಕೆ ಸ್ಪಂದಿಸಬೇಕಾಗತ್ತೆ ಎನ್ನುವ ರೀತಿಯಲ್ಲಿ ಮಾತನಾಡುವ ಮೂಲಕ yaduveer dutta wadiyarಗೆ ರಾಜಕೀಯ ಬೇಡವಾಗಿತ್ತು, ರಾಜವಂಶಸ್ಥರು ಆರಾಮಾಗಿ ರಾಜವಂಶಸ್ಥರಾಗಿ ಇರಬೇಕಾಗಿತ್ತು ಎನ್ನುವ ರೀತಿಯಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಮಹಾರಾಜರಿಗೆ ರಾಜಕೀಯ ಇದೆಲ್ಲ ಯಾಕೆ ಬೇಕಿತ್ತು ಎನ್ನುವ ರೀತಿಯಲ್ಲೂ ಕೂಡ ಪರೋಕ್ಷವಾಗಿ ಪ್ರಶ್ನೆ ಮಾಡಿದ್ದಾರೆ. Pratap Simha ಹೇಳ್ತಾ ಹೋಗ್ತಾರೆ, ನಾವೆಲ್ಲರೂ ಕೂಡ ರಾಜ್ಯಾಧ್ಯಕ್ಷರು ಬರ್ತಾರೆ ಅಂದ್ರೆ ಬೊಕ್ಕೆ ಇಟ್ಕೊಂಡು ಕಾಯ್ತಾ ಇರ್ತೀವಿ, ಯಾರೋ ಬಿಜೆಪಿಯ ಪ್ರಮುಖ ಮುಖಂಡರು ಬರ್ತಾರೆ ಅಂದ್ರೆ ಅವರಿಗೋಸ್ಕರ ದಿನಗಟ್ಲೆ ಕಾಯ್ತಾ ಇರ್ತೀವಿ. ಹೀಗಿರುವಾಗ ಯುವರಾಜರು ಕೂಡ ಅಂಥದ್ದು ಮಾಡ್ಬೇಕಾಗತ್ತೆ. ಹಾಗೆ ಯುವರಾಜರ ಗೌರವ ಮರ್ಯಾದೆ ಏನಾಗುತ್ತೆ ಎನ್ನುವ ರೀತಿಯಲ್ಲಿ ಪರೋಕ್ಷವಾಗಿ Pratap Simha ಇದೀಗ ಪ್ರಶ್ನೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಅರಮನೆಯ ಆಸ್ತಿಯ ವಿಚಾರವನ್ನು ಕೂಡ ಇದೀಗ ಕೆದಕಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಅರಮನೆಯ ಖಾಸಗಿ ಆಸ್ತಿ ವಿಚಾರ ಈಗಲೂ ಕೂಡ ಚರ್ಚೆಯಲ್ಲಿದೆ. ಅದನ್ನ ಕೋರ್ಟ್ ನಲ್ಲಿದೆ ಒಂದಷ್ಟು ವಿಚಾರ, ಕೋರ್ಟ್ ನಲ್ಲಿ ಫೈಟ್ ಕೂಡ ಮಾಡಲಾಗ್ತಾ ಇದೆ. ನಮಗೆ ಆಸ್ತಿ ಬೇಕು ಎನ್ನುವ ರೀತಿಯಲ್ಲಿ ಅರಮನೆಯವರು ಫೈಟ್ ಮಾಡ್ತಿದ್ದಾರೆ. ಇದೀಗ Pratap Simha ಇನ್ನೊಂದು ಮಾತನ್ನು ಕೂಡ ಹೇಳುವ ಮೂಲಕ ಯದುವೀರರ ಕಾಲೆಳೆದಿದ್ದಾರೆ. ನೀವಿದೀಗ ರಾಜಕೀಯಕ್ಕೆ ಬಂದ್ರಿ ಅಂತ ಆದ್ರೆ ಕೋರ್ಟ್ನಲ್ಲಿ ಯಾವ್ಯಾವ ಕೇಸ್ ಹಾಕಿದ್ರಿ ನಿಮ್ಮ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಅದನ್ನು ಕೂಡ ವಿಡ್ರಾ ಮಾಡ್ಕೊಳ್ಬೇಕಾಗತ್ತೆ ಎನ್ನುವ ರೀತಿಯಲ್ಲಿ yaduveer dutta wadiyar ಕಾಲೆಳೆಯುವಂತ ಕೆಲಸವನ್ನ Pratap Simha ಮಾಡಿದ್ದಾರೆ. ಅಲ್ಲಿಗೆ Pratap Simha ರಿಗೆ ಕನ್ಫರ್ಮ್ ಆಗಿದೆ, ನನಗೆ ಟಿಕೆಟ್ ಸಿಗೋದಿಲ್ಲ ಅಂತ. ಹಾಗಾದ್ರೆ ಇದು ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತಾ? ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ. Pratap Simha ರಿಗೆ ಸಂಬಂಧಪಟ್ಟ ಹಾಗೆ ನಾಲ್ಕು ದಿನ ಜನ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಮಾಡಬಹುದು, ಅದಾದ ಬಳಿಕ ಮರ್ತು ಬಿಡ್ತಾರೆ. ಸ್ವಲ್ಪ ದಿನ ಆಗ್ತಿದ್ದ ಹಾಗೆ Pratap Simha ಕೂಡ ಅದಕ್ಕೆ ಒಗ್ಗಿಕೊಳ್ತಾರೆ. ಮುಂದಿನ ವಿಧಾನಸಭಾ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ Pratap Simha ಟಿಕೆಟ್ಗೋಸ್ಕರ ಪ್ರಯತ್ನ ಪಟ್ಟರೂ ಪಡಬಹುದು. ಸ್ವಲ್ಪ ದಿನಗಳ ಕಾಲ ಇದು ಸಾರ್ವಜನಿಕವಾಗಿ ಚರ್ಚೆಯಲ್ಲಿರುತ್ತೆ. ಅದರ ಹೊರತಾಗಿ ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಬಹಳ ಕಡಿಮೆ. ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ಧೈರ್ಯ ಏನಪ್ಪಾ ಅಂದ್ರೆ ಏನು ಬೇಕಾದ್ರೂ ಅವ್ರು ಪ್ರಯೋಗ ಮಾಡಬಹುದು ಅಂತ. ಯಾಕಂದ್ರೆ ಇಲ್ಲಿ ಕ್ಯಾಂಡಿಡೇಟ್ ಬಹಳ ಇಂಪಾರ್ಟೆಂಟ್ ಆಗೋದಿಲ್ಲ, ಬಿಜೆಪಿಯಲ್ಲಿ ಇಂಪಾರ್ಟೆಂಟ್ ಆಗೋದೇ Narendra modi. ಲೋಕಸಭಾ ಚುನಾವಣೆ ಅಂದಾಗ ಜನ ಮತ ಹಾಕೋದೇ ಅಭ್ಯರ್ಥಿಯನ್ನ ನೋಡಿ ಅಲ್ಲ, Narendra modi ಅವರನ್ನ. ಈ ಕಾರಣಕ್ಕಾಗಿ Narendra modi ಅವರ ಹೆಸರಲ್ಲಿ ಸಾಕಷ್ಟು ಮಂದಿ ಗೆದ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಅಭ್ಯರ್ಥಿಗಳನ್ನ ಬದಲಿಸೋದು ಬಹಳ ದೊಡ್ಡ ಮಟ್ಟಿಗೆ ಇಂಪ್ಯಾಕ್ಟ್ ಆಗುತ್ತೆ, ಪಕ್ಷಕ್ಕೆ ಡ್ಯಾಮೇಜ್ ಮಾಡುತ್ತೆ ಎನ್ನುವಂತ ಸಾಧ್ಯತೆಗಳು ತೀರಾ ಕಡಿಮೆ. ಆ ಕಾರಣಕ್ಕಾಗಿ ಬಿಜೆಪಿ ಇಂಥದ್ದೊಂದು ಧೈರ್ಯವನ್ನ ಮಾಡ್ತಾ ಇದೆ.
Pratap Simha ರಿಗೆ ಹಾಗಾದ್ರೆ ಟಿಕೆಟ್ ತಪ್ಪಿಸಿದ್ ಯಾರು, ಯಾಕೆ ಹೀಗಾಯ್ತು, ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ. ಅದಕ್ಕೆ ಗೊತ್ತಿರುವಂತ ಉತ್ತರ ಬಿ ಎಸ್ ಯಡಿಯೂರಪ್ಪ ಹಾಗೆ ಅವರ ಪುತ್ರ ಆಗಿರುವಂತ ವಿಜಯೇಂದ್ರ. ಯಾಕಂದ್ರೆ ಹಿಂದೆ ಒಂದಷ್ಟು ಏರುಪೇರಾದಂತ ಸಂದರ್ಭದಲ್ಲಿ ಬಿಜೆಪಿಯಲ್ಲಿ ಬಿ ಎಸ್ ಯಡಿಯೂರಪ್ಪ ಬಣ, ಬಿ ಎಲ್ ಸಂತೋಷ್ ಬಣ ಎನ್ನುವ ರೀತಿಯಲ್ಲಿ ರಚನೆ ಆಗಿತ್ತು. ಆಗ ಸಂತೋಷ್ ಬಣದಲ್ಲಿ ಗುರುತಿಸಿಕೊಂಡಂತವರು Pratap Simha. ಬಿ ಎಸ್ ಯಡಿಯೂರಪ್ಪನವರಿಗೆ ಪರೋಕ್ಷವಾಗಿ ಆಗಾಗ ಟಾಂಗ್ ಕೂಡ ಕೊಡ್ತಾ ಇದ್ರು. ಆಗ ಆಗಿದಂತ ಆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಬಿ ಎಸ್ ಯಡಿಯೂರಪ್ಪನವರು ಇದೀಗ Pratap Simha ವಿರುದ್ಧ ಸೇಡು ತೀರಿಸಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ ಯದುವೀರ್ ದತ್ತ ಒಡೆಯರನ್ನ ಕರ್ಕೊಂಡು ಬಂದ್ರೆ Pratap Simha ರಿಗೆ ಯಾಕೆ ಟಿಕೆಟ್ ಬೇಡ ಅನ್ನೋದನ್ನ ಹೈಕಮಾಂಡ್ಗೆ ಮನವರಿಕೆ ಮಾಡ್ಕೊಡ್ಬಹುದು ಅನ್ನೋದು ಯಡಿಯೂರಪ್ಪನವರಿಗೆ ಬಹಳ ಚೆನ್ನಾಗಿ ಅರ್ಥ ಆದಂತ ವಿಚಾರ. ಜೊತೆಗೆ ಅವ್ರಿಗೆ ಪ್ಲಸ್ ಆದಂತ ವಿಚಾರ ಅಂದ್ರೆ ಸಂಸತ್ಗೆ ಇತ್ತೀಚೆಗೆ ಒಂದಷ್ಟು ಅನಾಮಿಕರು, ಅಪರಿಚಿತರು ನುಗ್ಗಿ ಒಂದಷ್ಟು ದಾಂಧಲೆ ಮಾಡಿದ್ರು. ಆಗ ಅವರು ಪಾಸ್ ತೆಗೆದುಕೊಂಡು ಹೋಗಿದ್ದು Pratap Simha ಹೆಸರಲ್ಲಿ. ಅದೆಲ್ಲವೂ ಕೂಡ ಬಿ ಎಸ್ ಯಡಿಯೂರಪ್ಪನವರಿಗೆ ಪ್ಲಸ್ ಆಯ್ತು, Pratap Simha ನವರಿಗೆ ಟಿಕೆಟ್ ಮಿಸ್ ಆಯ್ತು. ಇದು ಒಂದು ಕಡೆಯಿಂದ ಆದ್ರೆ ಮತ್ತೊಂದು ಡೆವಲಪ್ಮೆಂಟ್ ಅಂದ್ರೆ ದಕ್ಷಿಣ ಕನ್ನಡಕ್ಕೆ ಸಂಬಂಧಪಟ್ಟ ಹಾಗೆ ನಳಿನ್ ಕುಮಾರ್ ಕಟೀಲ್ರಿಗೆ ಟಿಕೆಟ್ ಮಿಸ್ ಆಗಿದೆ. ಹೀಗಾಗಿ ನಳಿನ್ ಕುಮಾರ್ ಕಟೀಲ್ ಕೂಡ ಭಾವುಕರಾಗಿದ್ದಾರೆ, ಕಣ್ಣೀರು ಹಾಕಿದ್ದಾರೆ. ಏನ್ ಮಾಡೋಕ್ಕಾಗಲ್ಲ, ಇದನ್ನ ನಾವೆಲ್ಲರೂ ಕೂಡ ಸಹಿಸ್ಕೊಳ್ಬೇಕು ಎನ್ನುವ ರೀತಿಯಲ್ಲಿ ನಳಿನ್ ಕುಮಾರ್ ಕಟೀಲ್ ಮಾತಾಡಿದ್ದಾರೆ. ದಕ್ಷಿಣ ಕನ್ನಡದಲ್ಲಿ ಬ್ರಿಜೇಶ್ ಚೌಟ, ಕ್ಯಾಪ್ಟನ್ ಬ್ರಿಜೇಶ್ ಚೌಟ, ಇಂಡಿಯನ್ ಆರ್ಮಿಲಿ ಕೆಲಸ ಮಾಡಿದಂಥವ್ರು, ಅವರಿಗೆ ಇದೀಗ ಮಣೆ ಹಾಕಲಾಗ್ತಾ ಇದೆ. ಮತ್ತೊಂದು ಬಹಳ ಇಂಟ್ರೆಸ್ಟಿಂಗ್ ಬೆಳವಣಿಗೆ ಅಂದ್ರೆ ಇದೀಗ ಚಿಕ್ಕಮಗಳೂರು, ಅದೇ ರೀತಿ ಬೆಂಗಳೂರು ಉತ್ತರಕ್ಕೆ ಸಂಬಂಧಪಟ್ಟ ಹಾಗೆ ಚಿಕ್ಕಮಗಳೂರು ಬಹಳ ವಿರೋಧ ವ್ಯಕ್ತವಾದಂತ ಕಾರಣಕ್ಕಾಗಿ ಚಿಕ್ಕಮಗಳೂರಿನ ಸಂಸದೆ ಆಗಿದ್ದಂತ ಶೋಭಾ ಕರಂದ್ಲಾಜೆ ಅವರನ್ನ ಬೆಂಗಳೂರು ಉತ್ತರಕ್ಕೆ ಶಿಫ್ಟ್ ಮಾಡಲಾಗ್ತಾ ಇದೆ. ಹಾಗೆ ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅಚ್ಚರಿ ಎನ್ನುವ ರೀತಿಯಲ್ಲಿ ಟಿಕೆಟ್ ಪಡೆದುಕೊಳ್ಳುವ ಹಾಗೆ ಕಾಣಿಸ್ತಾ ಇದೆ. ಶೋಭಾ ಕರಂದ್ಲಾಜೆ ಅವ್ರನ್ನ ಬಿಟ್ಕೊಡೋದಕ್ಕೆ ಬಿ ಎಸ್ ಯಡಿಯೂರಪ್ಪನವರು ರೆಡಿ ಇಲ್ಲ. ಶೋಭಾ ಕರಂದ್ಲಾಜೆ ಅವರ ಬೆನ್ನಿಗೆ ನಿಂತ್ಕೊಂಡ್ರು. ಹೀಗಾಗಿ ಟಿಕೆಟ್ ಸಿಗೋದೇ ಇಲ್ಲ ಎಲ್ಲೂ ಎನ್ನುವಂತ ಪರಿಸ್ಥಿತಿ ಇದ್ದಂತ ಸಂದರ್ಭದಲ್ಲಿ ಶೋಭಾ ಕರಂದ್ಲಾಜೆ ಅವರಿಗೆ ಟಿಕೆಟ್ ಸಿಗ್ತಾ ಇದೆ. ಆದ್ರೆ ಚಿಕ್ಕಮಗಳೂರು ಉಡುಪಿಯಲ್ಲಿ ಅಲ್ಲ, ಅದರ ಬದಲಾಗಿ ಬೆಂಗಳೂರು ಉತ್ತರದಲ್ಲಿ. ಚಿಕ್ಕಮಗಳೂರು ಏನಾದ್ರೂ ಕೊಟ್ರೆ ಶೋಭಾ ಕರಂದ್ಲಾಜೆ ಅವರಿಗೆ ಹಿನ್ನಡೆ ಆಗಬಹುದು ಎನ್ನುವಂತ ಚರ್ಚೆ ನಡೀತಿದೆ. ಕಾರಣ, ಇಷ್ಟು ದಿನ ಬಿಜೆಪಿಯಲ್ಲಿ ಇದ್ದಂತ ಜಯಪ್ರಕಾಶ್ ಹೆಗಡೆ ಒಂದು ಕಾಲದಲ್ಲಿ ಇಲ್ಲಿ ಸಂಸದರು ಕೂಡ ಆಗಿದ್ರು, ಇದೀಗ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಿದ್ದಾರೆ. ಜಯಪ್ರಕಾಶ್ ಹೆಗಡೆ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆದ್ರೆ ಶೋಭಾ ಕರಂದ್ಲಾಜೆ ಅವರು ಸ್ವಲ್ಪ ಕಷ್ಟ ಆಗುತ್ತೆ. ಈ ಕಾರಣಕ್ಕಾಗಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರಿಗೆ ಮಣೆ ಹಾಕಲಾಗ್ತಾ ಇದೆ. ಇನ್ನುಳಿದಂತೆ ಅನಂತ್ ಕುಮಾರ್ ಹೆಗಡೆ ಅವರಿಗೆ ಟಿಕೆಟ್ ಕೈ ತಪ್ಪಿದೆ. ಉತ್ತರ ಕನ್ನಡದಲ್ಲಿ ಯಾರನ್ನು ಪರಿಚಯಿಸ್ತಾರೆ ಎನ್ನುವುದೇ ಬಹಳ ಕುತೂಹಲ. ಇನ್ನೊಂದು ಕಡೆಯಿಂದ ಈಶ್ವರಪ್ಪನವ್ರ ಮಗ ಹಾವೇರಿಯಲ್ಲಿ ಟಿಕೆಟ್ಗೋಸ್ಕರ ಬಹಳ ಪ್ರಯತ್ನ ಪಡ್ತಾ ಇದ್ರು ಕಾಂತೇಶ್, ಆದ್ರೆ ಅವರಿಗೂ ಕೂಡ ಟಿಕೆಟ್ ಕೈ ತಪ್ಪುವ ಹಾಗೆ ಕಾಣಿಸ್ತಾ ಇದೆ. ಬಸವರಾಜ್ ಬೊಮ್ಮಾಯಿ ಅವರಿಗೆ ಇಲ್ಲಿ ಮಣೆ ಹಾಕಲಾಗ್ತಿದೆ. ಹೀಗಾಗಿ ಸದ್ಯ ನಡೀತಿರುವಂತ ಚರ್ಚೆ ಏನಪ್ಪಾ ಅಂದ್ರೆ, ಈಶ್ವರಪ್ಪನವರ ಪುತ್ರ ಕಾಂತೇಶ್ ಶಿವಮೊಗ್ಗದಲ್ಲಿ ಬಿ ಎಸ್ ಯಡಿಯೂರಪ್ಪನವರ ಪುತ್ರ ಆಗಿರುವಂತ ರಾಘವೇಂದ್ರ ವಿರುದ್ಧ ಪಕ್ಷೇತರರಾಗಿ ಸ್ಪರ್ಧೆ ಮಾಡಬಹುದು ಅಂತ. ಯಾಕಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿ ಈಶ್ವರಪ್ಪನವರಿಗೆ ಟಿಕೆಟ್ ಕೈ ತಪ್ಪಿದಾಗ ಅವರು ರೆಬಲ್ ಆಗಿರ್ಲಿಲ್ಲ, ಸೈಲೆಂಟ್ ಆಗಿಯೇ ಇದ್ರು, ಪಕ್ಷದ ತೀರ್ಮಾನವನ್ನು ಒಪ್ಕೊಂಡಿದ್ರು. ಆದ್ರೆ ಇದೀಗ ಈಶ್ವರಪ್ಪನವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಏನಾದ್ರೂ ಒಂದು ಬಂಡಾಯ ಎದ್ದಿಲ್ಲ ಅಂತ ಆದ್ರೆ ಮುಂದೆ ಸಮಸ್ಯೆ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ತಮ್ಮ ಪುತ್ರನನ್ನ ಬಿ ಎಸ್ ಯಡಿಯೂರಪ್ಪನವರ ಪುತ್ರನ ಎದುರುಗಡೆ ಪಕ್ಷೇತರಾಗಿ ನಿಲ್ಲಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಾರೆ. ಒಟ್ಟಾರೆ ಒಂದಷ್ಟು ಇಂಟ್ರೆಸ್ಟಿಂಗ್ ಬೆಳವಣಿಗೆ ಆಗ್ತಾ ಇದೆ. ಹೆಚ್ಚು ಕಡಿಮೆ ನಾಳೆ ಸಂಜೆಯ ಸುಮಾರಿಗೆ ಎಲ್ಲದಕ್ಕೂ ಕೂಡ ಕ್ಲಾರಿಫಿಕೇಶನ್, ಸ್ಪಷ್ಟನೆ ಸಿಗುತ್ತೆ. ಕಾರಣ ಬಿಜೆಪಿ ಟಿಕೆಟ್ ಅಧಿಕೃತವಾಗಿ ಅನೌನ್ಸ್ ಆಗುತ್ತೆ. ಅಲ್ಲಿವರೆಗೆ ಕಾದ್ ನೋಡೋಣ. ಧನ್ಯವಾದ.